ನಮಸ್ತೆ ವೀಕ್ಷಕರೇ, ನಾವು ಇದೀವಿ ಈಗ ಸಕಲೇಶಪುರದ ಮಳಲಿ ಗ್ರಾಮದ ತ್ಯಾಜ್ಯ ಘಟಕದಲ್ಲಿ. ದುರದೃಷ್ಟವಶಾತ್ ಇವತ್ತು ಈ ಘಟಕ ಉದ್ಘಾಟನೆ ಆಗಬೇಕಾಯಿತು, ಆದರೆ ಕಾರಣಾಂತರದಿಂದ ಆಗಲಿಲ್ಲ. ಆದರೂ ಕೂಡ Namma Hassan TV ಇಲ್ಲಿಗೆ ಬಂದು ಯಾವ ರೀತಿ ಕಾರ್ಯಚಟುವಟಿಕೆಯಲ್ಲಿ ನಡೀತಾ ಇದೆ ಅಂತ ನೋಡೋದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನಾನು ಎಲ್ಲ ನಿಂತಿದ್ದೇನೋ ನನ್ನ ಹಿಂಭಾಗ ಇರುವಂಥ ಒಂದು ಪ್ರದೇಶನ ನೀವು ನೋಡ್ತಾ ಇರ್ಬೋದು. ಮೊದಲು ಸಕಲೇಶಪುರ ಪಟ್ಟಣದ ಕಸ ಏನಿದೆ ಅದು ವಾಹನಗಳ ಮೂಲಕ ಈ ಘಟಕಕ್ಕೆ ಬರುತ್ತೆ. ಇಲ್ಲಿ ಅದು ವಿಲೇವಾರಿ ಆಗುತ್ತೆ. ಯಾವ ರೀತಿ ಅಂದರೆ ಹಸಿ ಕಸ ಮತ್ತು ಒಣ ಕಸ ಅಂತ ವಿಲೇವಾರಿ ಮಾಡ್ತಾರೆ. ಹಸಿ ಕಸದ ಒಳಗಡೆ ಇದು ಅನ್ನಕ್ಕೆ ಸಂಬಂಧಪಟ್ಟಂಥದ್ದು, ತರಕಾರಿಗಳು ಮತ್ತು ಇತರೆ ಪದಾರ್ಥಗಳನ್ನು ಬೇರೆ ಮಾಡ್ತಾರೆ. ಒಣ ಕಸವಾಗಿ ಬಟ್ಟೆ ಮತ್ತು ಪ್ಲಾಸ್ಟಿಕ್ ಐಟಮ್ಗಳು ಮತ್ತು ಕಬ್ಬಿಣದ ಐಟಮ್ಗಳು ಮತ್ತು ಇತ ಇತರೆ ಅದನ್ನು ಒಣ ಕಸವಾಗಿ ಬೇರೆ ಮಾಡ್ತಾರೆ. ಅದಾದ ನಂತರ ಅಲ್ಲಿಂದ ಕೆಳಗಡೆಗೆ ಏನು ನೀವು ನೋಡ್ತಾ ಇದ್ದೀರಾ ಈ ಪ್ರದೇಶಕ್ಕೆ ಡಂಪ್ ಮಾಡ್ತಾರೆ. ಇದು ಹಸಿ ಕಸ ಆಗುತ್ತೆ. ಇನ್ನು ಒಣ ಕಸವನ್ನು ಅಲ್ಲೇ ಇಟ್ಕೊಂಡು ಅದನ್ನು ಮತ್ತೆ ಫರ್ಗೆಟ್ ಮಾಡ್ತಾರೆ. ಅದರ ಒಳಗಡೆ ಈ ಊಟದ ಎಲೆಗಳಾಗಿರ್ಬೋದು ಅಥವಾ ಬಟ್ಟೆಗಳಾಗಿರ್ಬೋದು ಇತರೆ ಮತ್ತೆ ಮತ್ತೆ ಪುನರಾಗಿ ಏನು ಮಾಡೋದಕ್ಕೆ ಆಗೋದಿಲ್ವೋ ಅದನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಈ ಗುಂಡಿ ಒಳಗಡೆ ಹಾಕಿ ಬೆಂಕಿ ಹಾಕ್ಬಿಟ್ಟು ಅದನ್ನು ಸುಡ್ತಾರೆ. ಮತ್ತೆ ನೀವೇನು ಇನ್ನೊಂದು ದೊಡ್ಡ ಗುಂಡಿ ಇಲ್ಲಿ ನೋಡ್ತಾ ಇದ್ದೀರಿ, ಈ ದೊಡ್ಡ ಗುಂಡಿ ಒಳಗಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹಸಿ ಕಸ ಇದೆಯಲ್ಲ, ಆ ಹಸಿ ಕಸವನ್ನು ತಂದು ಇಲ್ಲಿಗೆ ಹಾಕಿ ಗೊಬ್ಬರವನ್ನು ಮಾಡ್ತಾರೆ. ಇದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಏನು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಇದು ಹಸಿ ಕಸನ ವಿಂಗಡಣೆ ಮಾಡ್ತಾ ಇರೋದು. ಇಲ್ಲಿ ಕೂತಿರುವಂತಹ ಜನಗಳು ಏನು ಹಸಿ ಕಸ ಮಾಡ್ತಾ ಇದ್ದಾರೆ, ಇಲ್ಲಿ ತರಕಾರಿ ಬಂದಿದೆ, ಅನ್ನ ಬಂದಿದೆ, ಬೇರೆ ಬೇರೆ ಮನೆ ಒಳಗಡೆ ಬರುವಂಥ ತ್ಯಾಜ್ಯಗಳೇನು ಬಂದಿದೆ ಇದನ್ನು ಕೂಡ ಬೇರೆ ಬೇರೆ ಮಾಡ್ತಾರೆ. ಹಸಿ ಕಸವನ್ನು ಬೇರೆ ಮಾಡಿಬಿಟ್ಟು ಇದನ್ನು ಒಣಗಿಸ್ತಾರೆ. ನಮ್ಮ ಇಲ್ಲಿ ಸೂಪರ್ವೈಸರ್ ಇದ್ದಾರಲ್ಲ ಹರೀಶ್ ಅವರು ಹೇಳೋ ಹೇಳೋ ಹಾಗೆ ಇದನ್ನ ಇಷ್ಟು ದಿನ ಅಂತ ಇದ್ದಾರೆ, ಅಷ್ಟು ದಿನಗಳ ಕಾಲ ಇದನ್ನ ಒಣಗಿಸ್ತಾರೆ. ಇಲ್ಲಿ ಒಣಗಿಸ್ ಆದ್ಮೇಲೆ ಅದನ್ನ ಗೊಬ್ಬರ ಮಾಡೋದಕ್ಕೆ ಮುಂದೆ ತೊಗೊಳ್ತಾರೆ. ಮತ್ತೆ ನೀವು ಇಲ್ಲಿ ಔಷಧಿ ಸಿಂಪಡಣೆ ಮಾಡ್ತಾ ಇದ್ದಾರೆ ನಮ್ಮ ಹುಡುಗ ನೋಡ್ಬೋದು. ಇದೇನಪ್ಪ ಅಂದ್ರೆ ಇಲ್ಲಿ ನೊಣ ಬರಬಾರ್ದು, ಕೆಲಸ ಮಾಡೋರಿಗೆ ಏನು ಕೂಡ ಕಿರಿಕಿರಿ ಆಗಬಾರ್ದು ಅಂತ ಹೇಳಿ ಇಲ್ಲಿ ಸ್ಪ್ರೇನು ಕೂಡ ಮಾಡ್ತಿದ್ದಾರೆ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಒಣ ಕಸದ ಒಳಗಡೆ ಬೇರೆ ಬೇರೆ ಐಟಮ್ಗಳು ಬರ್ತವೆ, ಪ್ಲಾಸ್ಟಿಕ್ ಬರುತ್ತೆ, ಮತ್ತೆ ರಟ್ಟುಗಳು ಬರ್ತವೆ, ಎಲ್ಲ ಬರ್ತವೆ. ಅದಕ್ಕೋಸ್ಕರ ಅಂತಾನೆ ಇನ್ನೊಂದು ಘಟಕನ ಮಾಡಿದ್ದಾರೆ. ಇಲ್ಲಿ ಅದನ್ನ ಬೇರೆ ಬೇರೆ ಮಾಡ್ತಾರೆ. ನೋಡಿ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಇಲ್ಲಿ ಪ್ಲಾಸ್ಟಿಕ್ ಬೇರೆ ಮಾಡಿದ್ದಾರೆ, ಮತ್ತೆ ರಟ್ಟು ಬೇರೆ ಮಾಡಿದ್ದಾರೆ, ಅದಾದ ನಂತರ ಗಾಜನ್ನು ಕೂಡ ಬೇರೆ ಮಾಡಿದ್ದಾರೆ. ಬೇರೆ ಮಾಡ್ಬಿಟ್ಟು ಇಲ್ಲನ್ನು ಶೇಖರಣೆ ಮಾಡಿದ್ದಾರೆ. ನೀವು ಇದು ಚಪ್ಪಲಿನೂ ಕೂಡ ಬಹಳಷ್ಟು ಇಲ್ಲಿದ್ದಾವೆ, ಹಾಲಿನ ಪಾಕೆಟ್ಗಳು ಕೂಡ ಬಹಳಷ್ಟುಗಳಿದ್ದಾವೆ. ಮತ್ತೆ ಇಲ್ಲೇನು ಮಾಡ್ತಾರೆ ಅಂತ ಹೇಳಿದ್ರೆ ಈಗ ಒಣಕಸ ಏನು ಬರುತ್ತೆ ಅದನ್ನ ಈ ಯಂತ್ರದ ಒಳಗಡೆ ಹಾಕ್ತಾರೆ. ಈ ಯಂತ್ರದಲ್ಲಿ ಸ್ಲೋ ಆಗಿ ಬರುವಾಗ ಅದನ್ನ ಬೇರೆ ಬೇರೆ ಆಗಿ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ಈ ರೀತಿ ಮಾಡ್ತಾ ಇದ್ದಾರೆ. ಈ ಘಟಕಕ್ಕೆ ಇಲ್ಲಿಯವರೆಗೆ ವೆಚ್ಚವಾಗಿರೋದು ಏಳು ಕೋಟಿ ರೂಪಾಯಿ. ಏಳು ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಹನ್ನೊಂದು ಎಕರೆ ಒಳಗಡೆ ಇದನ್ನ ಮಾಡಿದ್ದಾರೆ. ಇದು ಸಕಲೇಶಪುರದಕ್ಕೆ ಬಹಳ ಅಗತ್ಯತೆ ಇದೆ. ಎಷ್ಟು ಅಗತ್ಯತೆ ಇತ್ತು ಅಂದ್ರೆ ಸಕಲೇಶಪುರ ಒಂಥರ ಸುಂದರವಾಗಿದೆ, ಪ್ರಕೃತಿಯಲ್ಲಿ ಆ ಥರ ಇದೆ ಈ ಥರ ಇದೆ ವರ್ಣನೆ ಮಾಡ್ತಾ ಇದ್ವು ನಾವು, ಸಿಕ್ಕಾಪಟ್ಟೆ ವರ್ಣನೆ ಮಾಡ್ತಾ ಇದ್ವು. ಆದರೆ ಸಕಲೇಶಪುರದ ವಾಸ್ತವ ಹೆಂಗೆ ಹೆಂಗಿತ್ತು ಅಂತಂದ್ರೆ ಸಕಲೇಶಪುರ ನಗರ ಇದೆಯಲ್ಲ ಕೊಳತು ನಾರ್ತಾ ಇತ್ತು, ವಾಸನೆ ಬರ್ತಾ ಇತ್ತು. ಈಗ ಈಗ ಒಂದು ಏನೋ ಒಂದು ಆಶಾಕಿರಣ ಆಗಿದೆ. ಬಹಳ ವರ್ಷಗಳ ನಂತರ ಸಕಲೇಶಪುರ ತುಂಬ ಸುಂದರವಾಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ ಒಂದು ಆಶಾಭಾವನೆ ಇದೆ. ಆದರೆ ಏನು ಮಾಡೋದು ಅಂತ ಹೇಳಿದ್ರೆ ಇಲ್ಲಿ ರಾಜಕಾರಣದಿಂದಾಗಿ ಆ ತಳಿ ಇನ್ನೊಂದು ಇದು ಇದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಹೇಳ್ತೀನಿ. ಈಗ ನಾವೇನು ನೋಡ್ತಾ ಇದ್ದೀವಿ ಇಲ್ಲಿ, ಇದೇನಾಗಿದೆ ಅಂತ ಹೇಳಿದ್ರೆ, ಈಗ ನಮ್ಮ ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಈಗೇನು ನಮ್ಮ ಟಾಯ್ಲೆಟ್ ಅಂತ ಉತ್ಪಾದನೆ ಆಗುತ್ತೆ ಮನೆಯಲ್ಲಿ, ಅದನ್ನು ಕೂಡ ತೆಗೆದು ಒಂದು ಸಂಸ್ಕರಣೆ ಮಾಡೋದಕ್ಕೆ ಒಂದು ಘಟಕನ ಮಾಡಿದ್ದಾರೆ. ಇಲ್ಲಿ ಅದು ಸಂಪೂರ್ಣವಾಗಿ ಸಂಸ್ಕರಣೆ ಆಗುತ್ತೆ. ಇದು ಯಾವ ರೀತಿ ಆಗುತ್ತೆ ಅಂತ ನೋಡಿ, ಇಲ್ಲಿ ತಂದು ವಾಹನಗಳಲ್ಲಿ ತಂದು ಇಲ್ಲಿಗೆ ನಮ್ಮ ಲೆಟ್ರಿನ್ ಏನಿದೆ ಅದನ್ನು ವಾಹನದ ಮುಖಾಂತರ ಹಾಕ್ತಾರೆ. ಹಾಕಿದ ನಂತರ ಇದು ಇದ್ರ ಒಳಗಡೆ ಇಲ್ಲಿ ಹೋಗುತ್ತೆ. ಇಲ್ಲಿ ಇದಾದ ನಂತರ ಗಟ್ಟಿಯಾದ ನಂತರ ಅದು ಮತ್ತೆ ಒಂದು ವೈಜ್ಞಾನಿಕವಾಗಿ ಒಂದು ವ್ಯವಸ್ಥೆ ಮಾಡಿದಾರಲ್ಲ, ಇಲ್ಲಿ ಹೋಗಿ ಅದು ಸಂಸ್ಕರಣೆ ಆಗುತ್ತೆ, ಮತ್ತೆ ಗೊಬ್ಬರನೂ ಆಗುತ್ತೆ, ಅದನ್ನು ಕೂಡ ಮತ್ತೆ ಮನುಷ್ಯನ ಉಪಯೋಗಕ್ಕೆ ಅದು ಬರುತ್ತೆ. ಈ ಈ ಘಟಕದ ಬಗ್ಗೆ ಹೇಳೋದಾದ್ರೆ ಅದೇ ನಾನು ಮೊದಲೇ ಹೇಳ್ತಾ ಇದ್ದಲ್ಲ, ಸುಮಾರು ಏಳು ಕೋಟಿ ರೂಪಾಯಿಯಲ್ಲಿ ಇಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ ಹನ್ನೊಂದು ಎಕರೆಯಲ್ಲಿ. ಇದಕ್ಕೆ ಬಹಳ ಒಂದು ಇತಿಹಾಸನೇ ಇದೆ. ಇಲ್ಲಿಯ ಸಕಲೇಶಪುರದ ಮಳಲಿಯ ಜನಗಳೇನಿದ್ದಾರೆ, ಇದರಿಂದ ನಮಗೆ ಅನಾನುಕೂಲ ಆಗುತ್ತೆ ಬೇಡ ಅಂತ ಬಹಳನೇ ಅವರು ಧರಣಿ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ಬಹಳ ಪ್ರತಿರೋಧನ ಮಾಡಿದ್ರು, ಕೋರ್ಟಿಗೆ ಹೋದರು, ಎಲ್ಲವೂ ಕೂಡ ಆಯಿತು. ಕೋರ್ಟಲ್ಲೂ ಕೂಡ ಅವರಿಗೆ ಜಯ ಸಿಗಲಿಲ್ಲ. ಜಿಲ್ಲಾಡಳಿತನೂ ಕೂಡ ಈ ಸ್ಥಳದಲ್ಲೇ ಮಾಡಬೇಕು ಅಂತ ಆದೇಶನ ಕೂಡ ಮಾಡ್ತು. ಅದಾದ ನಂತರ ಇಲ್ಲಿ ಇವತ್ತಿಗೆ ಬಂದು ನಿಂತಿದೆ, ಸುಮಾರು ವರ್ಷಗಳ ನಿಂತಿದೆ. ಆದರೆ ಇವತ್ತು ಇದು ಉದ್ಘಾಟನೆ ಆಗಬೇಕಾಯಿತು. ಹಾಗೆ ಸಕಲೇಶಪುರದಕ್ಕೆ ಒಂದು ಒಂದು ಹೊಸ ಇತಿಹಾಸನೇ ಬರೀಬೇಕಾಗಿತ್ತು. ಆದರೆ ನಾನು ಮೊದಲೇ ಹೇಳಿದ ಹಾಗೆ ಸಕಲೇಶಪುರದ ಮುನ್ಸಿಪಾಲ್ಟಿಗೆ, ಪುರಸಭೆಗೆ ಆ ಇಚ್ಛಾಶಕ್ತಿ ಇಲ್ಲ, ರಾಜಕೀಯ ಇಚ್ಛಾಶಕ್ತಿನೇ ಇಲ್ಲ. ಏನೋ ಗೆದ್ದು ಬಿಟ್ಟಿದ್ದೀವಿ ನಾವು, ನಾವಿದೀವಿ ಅನ್ನೋದು ಒಂದು ಬಿಟ್ಟರೆ ಅವರಿಗೆ ಸಕಲೇಶಪುರದ ಹಿತಕ್ಕೋಸ್ಕರ ಏನು ಮಾಡಬೇಕು ಅನ್ನುವಂಥ ಸಣ್ಣ ಪರಿಜ್ಞಾನನೂ ಕೂಡ ಇಲ್ಲ. ಇವತ್ತು ಹೀಗೆ ಆಗಬಾರ್ದಿತ್ತು. ಇದು ತುಂಬ ಚೆನ್ನಾಗಿ ಉದ್ಘಾಟನೆ ಆಗಬೇಕಾಯಿತು, ಅದನ್ನು ಮಾಡಿಲ್ಲ. ಅದಕ್ಕೆ ಅನೇಕ ಕಾರಣಗಳನ್ನ ಹೇಳ್ತಾರೆ. ಪ್ರೋಟೋಕಾಲ್ಗಳ ಒಳಗಡೆ ಬಂದಿಲ್ಲ ಅಂತ ಹೇಳ್ತಾರೆ, ಎಂ ಪಿ ಡೇಟ್ ಕೊಡಲಿಲ್ಲ ಅಂತ ಹೇಳ್ತಾರೆ, ಹಾಸನಾಂಬ ನಡೀತಾ ಇದೆ, ಜಿಲ್ಲಾಧಿಕಾರಿಗಳು ಕೂಡ ಡೇಟ್ ಕೊಡಲಿಲ್ಲ ಅಂತ ಹೇಳ್ತಾರೆ. ಇವೆಲ್ಲವೂ ಕೂಡ ನೆಪಗಳು. ಯಾವುದೋ ಒಂದು ಒಳ್ಳೆ ದಿನಾಂಕನವನ್ನು ಇವರು ನಿಗದಿ ಮಾಡಿ ಇದನ್ನು ಲೋಕಾರ್ಪಣೆ ಮಾಡಬೇಕಾಯಿತು. ಆದರೂ ಕೂಡ ಏನಪ್ಪ ಒಂದು ಆಶಾಕಿರಣ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಕಾರ್ಯಚಟುವಟಿಕೆಗಳು ಈಗ ನಡೀತಾ ಇದ್ದಾವೆ. ಕಸ ತಂದು ಇಲ್ಲಿ ಹಾಕ್ತಾ ಇದ್ದಾರೆ, ಇದು ನಡೀತಾ ಇದೆ. ಸುಮಾರು ವೆಹಿಕಲ್ಗಳು ಬಂದು ಇಲ್ಲಿ ಹಾಕ್ತಾ ಇದ್ದಾರೆ. ಇದಾಗಿತ್ತು ಇಲ್ಲಿ ಇವತ್ತಿನ ಅಪ್ಡೇಟ್. ಮುಂದೆ ಇದು ಯಾವ ರೀತಿ ಕಾರ್ಯನಿರ್ವಹಣೆ ಮಾಡುತ್ತೆ, ಯಾವ ರೀತಿ ಆಗುತ್ತೆ, ಇದ್ರ ಬಗ್ಗೆ ನಾವು ನಿಮಗೆ ಮಾಹಿತಿ ಕೊಡ್ತೀವಿ.
ಸಕಲೇಶಪುರದ ಪುರಸಭೆ ಇಪ್ಪ ಇಪ್ಪತ್ತ್ಮೂರು ವಾರ್ಡಿನ ಕಸನ ಫಸ್ಟ್ ಸ್ಟಾರ್ಟಿಂಗ್ ಬಂದು ಮೇಲ್ಗಡೆ ಮೇಲ್ಗಡೆಗೆ ನಾವು ಒಣ ಕಸನ ಇಳಿಸ್ಕೊತೀವಿ. ಅಲ್ಲಿ ಒಣ ಕಸನ ಸಗ್ರಿಗೇಟ್ ಸಗ್ರಿಗೇಟ್ ಮಾಡ್ತೀವಿ. ಅದು ನಾಲ್ಕೈದು ಥರದ್ದು ಚಿಪ್ಪಾಗಿರ್ಬೋದು, ಬಾಟ್ಲಿ ಆಗಿರ್ಬೋದು, ಹಾಗೂ ಚಪ್ಪಲಿ, ಅವೆಲ್ಲ ನಾವೊಂದು ಏಳೆಂಟು ಥರದ್ದು ನಾವು ಸಗ್ರಿಗೇಟ್ ಮಾಡಿಕೊಂಡು ಒಣ ಕಸನ ಅಲ್ಲೇ ನಾವು ಬೆಲ್ಲಿಂಗ್ ಮಾಡ್ತೀವಿ. ಮತ್ತು ಕೆಳಗಡೆ ಬಂದು ಹಸಿ ಕಸನ ಹಾಕ್ಸ್ಕೊತೀವಿ, ಅದನ್ನು ಸಗ್ರಿಗೇಟ್ ಮಾಡ್ತೀವಿ. ಅದರಲ್ಲಿ ನಮ್ಗೆ ಅದೇ ರೀತಿ ಚಿಪ್ಪಾಗಿರ್ಬೋದು, ಗಾಜಿನ ಬಾಟ್ಲಿ ಆಗಿರ್ಬೋದು, ಬಾಟಲ್ಸ್ ಇರ್ಬೋದು, ಅವೆಲ್ಲ ಬರುತ್ತೆ. ಅದನ್ನು ಸಹ ಮಾಡ್ತೀವಿ. ಮತ್ತು ಬಾರ್ವೆಲ್ ರೆಸ್ಟೋರೆಂಟ್ಗಳಂತಹ ಇದು ಡ್ರಿಂಕ್ಸ್ ಪ್ಯಾಕೆಟ್ಗಳನ್ನ ನಾವು ಸಪ್ರೇಟ್ ಮಾಡ್ಕೊತಾ ಇದ್ದೀವಿ. ಮತ್ತು ಅವ್ರಿಗೆ ಟ್ರ್ಯಾಕ್ಟರ್ ಕಸನ ಬರ್ತಿದೆ, ಅದನ್ನು ನಾವು ಸರ್ಟಿಫಿಕೇಟ್ ಮಾಡಿಕೊಂಡು ಆದಷ್ಟು ತೊಂಬತ್ತು ನೂರು ನೂರು ಪರ್ಸೆಂಟ್ ನಾವು ಪ್ಲಾಸ್ಟಿಕ್ನ ಡಿವೈಡ್ ಮಾಡಿ ಹಸಿ ಕಸ ಬೇರೆ ಒಣ ಕಸ ಬೇರೆ ಮಾಡ್ಕೊತಾ ಇದೀವಿ. ಅದ್ರಲ್ಲಿ ಬಂದಿರೋಂಥ ಇದನ್ನ ಡಿವೈಡ್ ಮಾಡಿ ಹಸಿ ಕಸ ಮತ್ತು ಒಣ ಕಸನ ಒಣ ಕಸನ ನಾವು ಮೇಲೆ ಹಾಕೊಂಡು ಹಸಿ ಕಸನ ಕೆಳಗಡೆ ಹಾಕೊಂಡು ಗೊಬ್ಬರ ಮಾಡ್ಕೊತಿದೀವಿ. ಅದ್ರಲ್ಲಿ ಉಳಿದಂಥ ವೇಸ್ಟೇಜ್ನ ಸೆಗ್ರಿಗೇಟ್ ಮಾಡಿದ ವೇಸ್ಟೇಜ್ನ ಕರಗಂತ ವಸ್ತು ರಟ್ಟಾಗಿರ್ಬೋದು, ಹಾಲಿನ ಕರ ಆಗಿರ್ಬೋದು, ನಾವು ಒಳಗೆ ಸ್ಟೋರ್ ಮಾಡ್ಕೊತಾ ಇದ್ದೀವಿ. ನಮಗೆ ಜನಗಳು ಸಕಲೇಶಪುರದ ಇಪ್ಪತ್ತ್ಮೂರು ವಾರ್ಡ್ಗಳ ಜನತೆಗಳಿಗೆ ಕೇಳ್ಕೊಳ್ಳೋದೇನೆಂದರೆ, ನೀವು ಹಸಿ ಕಸ ಮತ್ತು ಒಣ ಕಸನ ಬೇರೆ ಬೇರೆ ಮಾಡಿಕೊಟ್ರೆ, ನೀವು ಹಸಿ ಕಸ ಕೊಟ್ಟರು ನಾವು ಇಲ್ಲಿ ಸರ್ಟಿಫಿಕೇಶನ್ ಮಾಡ್ತೀವಿ, ಒಣ ಕಸ ಕೊಟ್ಟರು ನಾವು ಸರ್ಟಿಫಿಕೇಶನ್ ಮಾಡ್ತೀವಿ. ನೀವು ಎರಡು ಒಟ್ಟಿಗೆ ಕೊಟ್ಟರೆ ನಮ್ಗೆ ಇನ್ನೂ ಕಷ್ಟ ಆಗುತ್ತೆ ಇಲ್ಲಿ. ನೀವು ಆದಷ್ಟು ಗಾಜಿನ ಬಾಟ್ಲಿ ಆಗಿರ್ಬೋದು, ಕಾಯಿನ ಚಿಪ್ ಕಾಯಿನ ಚಿಪ್ಪಾಗಿರ್ಬೋದು, ರಟ್ಟುಗಳಾಗಿರ್ಬೋದು, ಮತ್ತು ನೀವು ಮತ್ತು ಪ್ಯಾಂಪಸ್ಗಳಾಗಿರ್ಬೋದು, ಸುಮಾರು ಏನು ಥರದಿದೆ ಅದನ್ನ ಒಂದು ನಾಲ್ಕೈದು ಇದರಲ್ಲಿ ಹಾಕ್ಕೊಟ್ಬಿಟ್ರೆ ನಮಗೆ ಈಸಿಯಾಗಿ ಇಲ್ಲಿ ನಮಗೂ ಸ್ವಲ್ಪ ಕೆಲಸ ಇದಾಗುತ್ತೆ. ಕ್ಲೀನಾಗಿ ಮಾಡಿಕೊಟ್ರೆ ನಾವು ಕ್ಲೀನಾಗಿ ಗೊಬ್ಬರ ಆಗಿರ್ಬೋದು ಎಲ್ಲ ಥರದ್ದು ನಾನು ನಿಮಗೆ ಕ್ಲೀನಾಗಿ ಈಸಿಯಾಗಿ ಇಲ್ಲಿಂದ ಮಾಡ್ಕೊ ಮಾಡ್ಕೊಡೋದಕ್ಕೆ ನಮಗೂ ಸಹಾಯ ಆಗುತ್ತೆ. ಸರ್, ನನ್ನ ಹೆಸರು ಹರೀಶ್ ಅಂತೇಳಿ ಸಕಲೇಶಪುರ ಪುರಸಭೆ ಪೌರಕಾರ್ಮಿಕ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಈಗ ಇಪ್ಪತ್ತ್ಮೂರು ಔಟ್ ಹೌಸ್ಗಳನ್ನಾಗ ಇಪ್ಪತ್ತ್ಮೂರು ಜನಕ್ಕೆ ನಾನು ಸೂಪರ್ವೈಸರ್ ಥರ ಮಾಡಿ ನೋಡ್ಕೊಳ್ಳೋಕ್ಕೆ ಇಲ್ಲಿ ಬಿಟ್ಟಿದ್ದಾರೆ.
ಈ ಮಧ್ಯೆ ಒಂದು ತಮಾಷೆ ವಿಚಾರ ಇದೆ, ಹೇಳ್ತೀನಿ ಕೇಳಿ. ಸಕಲೇಶ್ಪುರದ ಇಪ್ಪತ್ತ ಮೂರು ಜನ ಪುರಸಭಾ ಸದಸ್ಯರು ಮತ್ತೆ ಆಡಳಿತ ವರ್ಗ ಏನಿದೆ ಅದು ಈ ತಿಂಗಳ ಅಂದ್ರೆ ಅಕ್ಟೋಬರ್ ಇಪ್ಪತ್ತ್ ಮೂರಕ್ಕೆ ಒಂದು ಪ್ರವಾಸ ಹೋಗ್ತಾ ಇದೆ. ಕೇಂದ್ರ ಸರ್ಕಾರ ಒಂದು ಯೋಜನೆ ತಯಾರು ಮಾಡಿದೆ, ತ್ಯಾಜ್ಯ ವಿಲೇವಾರಿ ಮಾಡೋದು ಹೇಗೆ, ಅದನ್ನ ಹೋಗಿ ಅಧ್ಯಯನ ಮಾಡ್ಕೊ ಬನ್ನಿ ಅಂತ. ಅದಕ್ಕೋಸ್ಕರ ಎಲ್ಲಾ ಪುರಸಭಾ ಸದಸ್ಯರು ಇಪ್ಪತ್ಮೂರನೇ ತಾರೀಕಿಗೆ ಗೋವಾ ಟೂರಿಗೆ ಹೋಗ್ತಾರೆ. ಅದನ್ನ ಗೋವಾ ಟೂರ್ ಅಂತಾನೆ ಹೇಳ್ಬೇಕು, ಅದೇನು ಪ್ರವಾಸ ಅಧ್ಯಯನ ಅಂತ ಹೇಳಕ್ಕಾಗೋದಿಲ್ಲ. ಯಾಕೆ ಹೇಳಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ನವೆಂಬರ್ ಮೂರನೇ ತಾರೀಕಿಗೆ ಇವರ ಅವಧಿ ಮುಗ್ದೋಗುತ್ತೆ. ಈ ಪುರಸಭಾ ಆಡಳಿತದ ಅವಧಿ ನವೆಂಬರ್ ಮೂರನೇ ತಾರೀಕಿಗೆ ಮುಗ್ದೋಗುತ್ತೆ. ಈಗ ಇಪ್ಪತ್ಮೂರಕ್ಕೆ ಹೋಗ್ತಾರೆ, ಒಂದು ಐದಾರು ದಿನ ಟೂರ್ ಮಾಡ್ಕೋತಾರೆ, ಇಪ್ಪತ್ತೇಳು ಇಪ್ಪತ್ತೆಂಟು ಆಗುತ್ತೆ. ಮತ್ತೆ ಅಲ್ಲಿ ಇಲ್ಲಿ ತಿರ್ಕೊಂಡು ಬರ್ಬೇಕಾದ್ರೆ ಮೂರನೇ ತಾರೀಕು ಮುಗ್ದೋಗುತ್ತೆ, ಬಂದು ಇಳಿದೋಗ್ತಾರೆ. ಈಗ ಇಪ್ಪತ್ಮೂರು ಜನ ಬಂದ್ಬಿಟ್ಟು ಈ ತ್ಯಾಜ್ಯ ವಿಲೇವಾರಿ ಬಗ್ಗೆ ಮಾಡೋದಕ್ಕೆ ಅವಕಾಶ ಎಲ್ಲಿ ಸಿಗುತ್ತೆ? ಅಕಸ್ಮಾತ್ ಏನಾದ್ರು ಅವರಿಗೆ ಪುರಸಭಾ ಸದಸ್ಯರಿಗೆ ಮರು ಆಯ್ಕೆಯಾಗಿ ಬಂದ್ರೆ ಏನಾದ್ರು ಉಪಯೋಗ ಆಗುತ್ತೆ. ಮರು ಆಯ್ಕೆ ಆಗ್ತಾರೋ ಇಲ್ವೋ ಅನ್ನೋದು ಕೂಡ ಅದು ಜನಗಳಿಗೆ ಬಿಟ್ಟಿರೋದು. ಆದ್ರೂ ಕೂಡ ಇಂತಹ ಸಂದರ್ಭದಲ್ಲಿ ಪುರಸಭಾ ಸದಸ್ಯರು ಪ್ರವಾಸ ಹೋಗೋದಿದೆಯಲ್ಲ, ಅದು ಒಂದು ದುಂದು ವೆಚ್ಚ, ಸರ್ಕಾರದ ಹಣ ಅವರ ಉಪಯೋಗ ಮಾಡ್ಕೊಳ್ಳೋದು ಅಂತ ಒಂದು. ಜೊತೆಗೆ ಇದೊಂದು ದೊಡ್ಡ ಕಾಮಿಡಿನೇ, ತಮಾಷೆ ವಿಚಾರ.
ಇಂದು ಈ ದಿನ ಏನಿದೆ, ಶುಕ್ರವಾರದಂದು ಇವತ್ತು ಸಕಲೇಶಪುರ ತಾಲೂಕಿನಾದ್ಯಂತ ಮಳಲಿ ಜಾಗದಲ್ಲಿ ಕಸ ವಿಲೇವಾರಿ ಘಟಕ ಓಪನ್ ಘಟಕ ಉದ್ಘಾಟನೆ ಆಗುತ್ತೆ ಅಂತ ಎಲ್ಲ ಸಾರ್ವಜನಿಕರು ಒಂದು ಸಂತೋಷ ಹರ್ಷ ವ್ಯಕ್ತಪಡಿಸಿದರು. ಆದರೆ ಇದು ಬೆಳಗ್ಗಿಂದ ಬೆಳಗಿನ ಜಾವದಲ್ಲೇ ಇದ್ದಕ್ಕಿದ್ದಂಗೆ ಸಾರ್ವಜನಿಕರ ಬಾಯಲ್ಲಿ ಇಲ್ಲ ಕ್ಯಾನ್ಸಲ್ ಆಗಿದೆ ಕ್ಯಾನ್ಸಲ್ ಆಗಿದೆ ಅಂದ್ಬಿಟ್ಟು ಈ ಮಾತು ಕೇಳಿ ಬರ್ತಾ ಇದೆ. ಯಾವ ರೀತಿ ಕ್ಯಾನ್ಸಲ್ ಆಗಿದೆ, ಯಾತಕ್ಕಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಕೆಲವರು ಹೇಳಿದಂತೆ ಇದು ರಾಜಕೀಯದ ಉದ್ದೇಶ, ರಾಜಕೀಯ ಪ್ರೇರಣೆಯಿಂದ ಈಗ ಈ ರೀತಿ ಸ್ಟಾಪ್ ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಈ ಘಟಕಕ್ಕೆ ಉದ್ಘಾಟನೆ ಘಟಕ ಸಹ ಇದಕ್ಕೆ ಇಲ್ಲಿ ಮೂರುವರೆ ಎಕರೆ ಜಾಗದಲ್ಲಿ ಇವತ್ತು ಕಸ ವಿಲೇವಾರಿ ಘಟಕಕ್ಕೆ ಆರಂಭಕ್ಕೆ ಇವರು ಪ್ರಯಾಣ ಇದು ಆರಂಭ ಮಾಡಿದ್ದಾರೆ. ಆದರೆ ಈ ಜಾಗದಲ್ಲಿ ಹನ್ನೊಂದು ಎಕರೆ ಇರೋ ಹಾಗೆ ಇಲ್ಲಿ ಮಾಹಿತಿ ಇದೆ. ಈ ಜಾಗ ಸಾಕಾಗುತ್ತಾ ಇಲ್ವಾ, ಇಲ್ಲ ಊರಿನ ಕಸ ಎಲ್ಲ ಬಂದು ಇಲ್ಲಿ ಶೇಖರಣೆ ಆಗಿ ಊರಿನ ನೈರ್ಮಲ್ಯ ಕಾಪಾಡೋದಕ್ಕೆ ಆಗುತ್ತಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಆದರೆ ಇಲ್ಲಿನ ಒಂದು ಊರಿನ ಜನ ಎಕ್ಸ್ಪೆಕ್ಟ್ ಮಾಡಿರೋ ಅಷ್ಟು ಆ ಜಾಗ ಈಗ ಇಲ್ಲಿ ಇಲ್ಲ ಅಂದ್ಬಿಟ್ಟು ಇದು ಒಂದು ಪ್ರಶ್ನಾರ್ಥಕವಾಗಿದೆ. ಮತ್ತು ಇಲ್ಲೇನು ಅಂತಂದರೆ ಪುರಸಭೆಯವರು ಕೆಲವೊಂದು ನಮ್ಮ ಸಕಲೇಶಪುರ ತಾಲೂಕಿನಾದ್ಯಂತ ಏನು ಕಟ್ಟಡ ಕಟ್ಟಿ ಇವತ್ತು ಅರ್ಧಕ್ಕೆ ಸ್ಟಾಪ್ ಮಾಡಿದ್ದಾರೆ. ಆ ಥರದ್ದಾದರೆ ನಮಗೆ ಹಳೆ ಬಸ್ ಸ್ಟ್ಯಾಂಡಲ್ಲಿ ವಾಣಿಜ್ಯ ಮಳಿಗೆದು ಇವತ್ತು ನೋಡಿ ಕಟ್ಟಿ ಎಷ್ಟು ವರ್ಷಗಳಾಯಿತು, ಅದ್ರದ್ದು ಉದ್ಘಾಟನೆ ಕಾರ್ಯಕ್ರಮ ಆಗಿಲ್ಲ. ಹಾಗೆ ಗ್ಯಾರೇಜ್ ಲೈನಲ್ಲಿ ಇವತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ವಾ ಒಂದು ಕಟ್ಟಡ ಕಟ್ಟಿದ್ದಾರೆ. ಮತ್ತು ಆ ಸುಭಾಷ್ ಮೈದಾನದಲ್ಲಿರುವಂಥ ಶೌಚಾಲಯ ಅದು ಕಟ್ಟಿ ಒಂದು ಇಪ್ಪತ್ತೈದು ಲಕ್ಷಕ್ಕೆ ಆ ಟೈಮಲ್ಲಿ ಒಂದು ಸ್ಯಾಂಕ್ಷನ್ ಮಾಡಿರುವಂಥ ಇದು ನೆಲಗುರುತಿ ಬಿದ್ದಿದೆ. ಆ ಆಜಾದ್ ಆಜಾದ್ ರಸ್ತೆ ಇವತ್ತು ಕೋಳಿ ಮಾರ್ಕೆಟ್ ಏನು ಇಪ್ಪತ್ತೊಂದು ಮಳಿಗೆ ಕಟ್ಟಿ ಇವತ್ತು ಬಹಿರಂಗ ಹರಾಜಿಗೆ ಮಾಡಿದ್ರು ಅದು ಪೆಂಡಿಂಗ್ ಆಗಿದೆ.
ಅದಾದ ಕೋಳಿ ಮಾರ್ಕೆಟ್
ಈಗ ಸುಮ್ಮನೆ ಒಂದು ಕಟ್ಟಡ ಕಟ್ಟಿ ಇವರು ಏನೋ ಒಂದು ಒಂದು ಏನೋ ಒಂದು ಜನಗಳಿಗೆ ನಾವು ಮಾಡ್ತೀವಿ, ಬಹಿರಂಗ ಹರಾಜು ಮಾಡ್ತೀವಿ ಅಂತ ಹೇಳಿ ಇವರು ಇವರು ಇನ್ನೇನು ಈಗ ಮೂರನೇ ತಾರೀಕು ಅಷ್ಟರಲ್ಲಿಗೆ ಪುರಸಭೆ ಆಡಳಿತ ಅವಧಿ ಮುಗಿಯುತ್ತೆ. ಇನ್ನು ಏನು ಇನ್ನೇನಾಗುತ್ತೆ, ಇನ್ನು ಅಭಿವೃದ್ಧಿ ಏನಾಗುತ್ತೆ ಅಂದ್ಬಿಟ್ಟು ಈಗ ಎಲ್ಲರ ಜನರಿಗೆ ಈಗ ಅದೊಂದು ಯಕ್ಷ ಪ್ರಶ್ನೆಯಾಗಿ ನಿಂತಿದೆ. ಈಗ ಎಂದಿನಂತೆ ಈಗ ಈಗ ಯಾವಾಗ ಈ ಪುರಸಭೆಯವ್ರು ಹಿಡಿತಾರೆ, ಇವರು ಒಂದೊಂದು ಒಂದು ಟೈಮಿಗೆ ಒಂದು ಆ ಟೂರ್ ಅಂತ ಒಂದು ಹೋಗುವಂಥದ್ದು ಒಂದು ವಾಡಿಕೆ ಆಗಿದೆ. ಈಗ ಇದು ಅಷ್ಟೇ, ಈಗ ಮುಂದಕ್ಕೆ ಓಪನ್ ಆಗುತ್ತೋ ಇಲ್ವೋ ಅನ್ನೋದು ಈಗ ಇದು ಜನರು ಮ ಈಗ ಜನರ ಇದರಲ್ಲಿ ಈಗ ಯಕ್ಷ ಪ್ರಶ್ನೆಯಾಗೇ ಉಳಿದಿರುತ್ತೆ. ಇದು ಯಾವಾಗ ಆಗುತ್ತೆ ಏನು ಅನ್ನೋದು ಈಗ ಎಲ್ಲರ ಕಣ್ಣಿಗೆ ಕಂಡ ಕಗ್ಗಂಟಾಗಿ ನಿಂತಿದೆ. ಈಗ ಇದು ಆದಾಗಲೇ ಗ್ಯಾರಂಟಿ ಆಗುತ್ತೆ.
ಆದಾಗಲೇ ಗ್ಯಾರಂಟಿ.